ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ತಿಳಿಸ್ತಿರುವ ಮಾಹಿತಿ ಯಾವುದಪ್ಪ ಅಂದರೆ, ನೀವು ಪ್ರತಿ ತಿಂಗಳು ಮೂರು ಸಾವಿರ ಹಣವನ್ನು ಮನೆಯಲ್ಲೇ ಕೂತ್ಕೊಂಡು ಪಡೆಯಬಹುದು. ಅಂತಹ ಒಂದು ಅದ್ಭುತವಾದ ಯೋಜನೆಯ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ತಾ ಇದ್ದೇನೆ. ಸೊ ನೀವು ನೋಡ್ತಾ ಇರ್ಬೋದು ಪ್ರಧಾನಮಂತ್ರಿ ಶ್ರಮಯೋಗಿ ಮನ್ಧನ್ ಯೋಜನೆ ಅಂತ. ಹೌದು ಫ್ರೆಂಡ್ಸ್, ಇದು ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಯೋಜನೆಯಾಗಿದ್ದು, ಈ ಪ್ರಧಾನಮಂತ್ರಿ ಶ್ರಮಯೋಗಿ ಮನ್ಧನ್ ಯೋಜನೆಗೆ ರೈತರು, ಕೂಲಿ ಕಾರ್ಮಿಕರು, ವ್ಯಾಪಾರ ಮಾಡುವವರು, ಎಲ್ಲ ರೀತಿಯ ಕ್ಯಾಟಗರಿಯವರು ಈ ಜ ಈ ಪ್ರಧಾನಮಂತ್ರಿ ಶ್ರಮಯೋಗಿ ಮನ್ಧನ್ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು ಫ್ರೆಂಡ್ಸ್. ಅಂದ್ರೆ ಯಾರು ಬೇಕಾದರೂ ಅರ್ಜಿಯನ್ನ ಸಲ್ಲಿಸಿ ಪ್ರತಿ ತಿಂಗಳು ನೀವು ಕೂತಲ್ಲಿ ಹಣ ನಿಮ್ಮ ಖಾತೆಗೆ ನೇರವಾಗಿ ಬರುತ್ತದೆ ಫ್ರೆಂಡ್ಸ್. ಅಂತಹ ಒಂದು ಅದ್ಭುತವಾದ ಯೋಜನೆಯನ್ನ ಕೇಂದ್ರ ಸರ್ಕಾರ ಜಾರಿಗೆ ತಂದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೇನೆ. ಸೊ ಈ ಪ್ರಧಾನಮಂತ್ರಿ ಶ್ರಮಯೋಗಿ ಯೋಜನೆಯ ಯಾವ ರೀತಿ ಅರ್ಜಿ ಸಲ್ಲಿಸಬೇಕು, ಮತ್ತೆ ಯಾವ ಯಾವ ದಾಖಲೆಗಳು ಬೇಕು, ಮತ್ತೆ ವಯಸ್ಸು ಎಷ್ಟಿರಬೇಕು, ಹಾಗೆ ಈ ಯೋಜನೆಗೆ ಅರ್ಜಿ ಸಲ್ಲಿಸುವುದರಿಂದ ಯಾವ ಯಾವ ರೀತಿ ಲಾಭ ಆಗುತ್ತದೆ ಎನ್ನುವುದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಈಗ ನೋಡೋಣ ಫ್ರೆಂಡ್ಸ್. ಅದಕ್ಕೂ ಮುಂಚೆ ನಂದೊಂದು ಸ್ಮಾಲ್ ರಿಕ್ವೆಸ್ಟ್, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಸೊ ಇಲ್ಲಿ ನೋಡ್ತಾ ಇರ್ಬೋದು ಪ್ರಧಾನಮಂತ್ರಿ ಶ್ರಮಯೋಗಿ ಮನ್ಧನ್ ಯೋಜನೆ ಅಂತ. ಸೊ ಇದು ದೇಶದ ಅಸಂಘಟಿತ ವಲಯದ ಕಾರ್ಮಿಕರಿಗೆ ಪಿಂಚಣಿ ಯೋಜನೆಯಾಗಿದೆ. ಭಾರತ ದೇಶದ ಅರ್ಧದಷ್ಟು ಆದಾಯವು ಅಸಂಘಟಿತ ವಲಯದ ಅಂದ್ರೆ ನಲವತ್ತೆರಡು ಕೋಟಿ ಕಾರ್ಮಿಕರಿಂದ ಉತ್ಪಾದನೆಯಾಗುತ್ತಿದೆ. ನಮ್ಮ ದೈನಂದಿನ ಜೀವನದಲ್ಲಿ ಬೀದಿ ವ್ಯಾಪಾರಿಗಳಾಗಿರ್ಬೋದು, ರಿಕ್ಷಾ ಎಳೆಯುವವರಾಗಿರ್ಬೋದು, ಹಾಗೆ ಕಟ್ಟಡ ಕಾರ್ಮಿಕರಾಗಿರ್ಬೋದು, ಆ ಮನೆ ಕೆಲಸದವರಾಗಿರ್ಬೋದು, ಕೃಷಿ ಕೃಷಿ ಕಾರ್ಮಿಕರಾಗಿರ್ಬೋದು, ಹಾಗೆ ಕಸ ಎಕ್ಕುವವರು ಆಗಿರ್ಬೋದು, ಬೀಡಿ ತಯಾರಕರು ಅವರು ಕಾರ್ಮಿಕರಾಗಿರ್ಬೋದು, ಹಾಗೆ ಹ್ಯಾಂಡ್ಲೂಮ್ ಕಾರ್ಮಿಕರಾಗಿರ್ಬೋದು, ಹಾಗೆ ಚರ್ಮೋದ್ಯಮ ಚಿಂದಿ ಆಯುವವರು ಮತ್ತು ಇತರ ವಿವಿಧ ವೃತ್ತಿಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಅಸಂಘಟಿತ ಕಾರ್ಮಿಕರು ಸುಮಾರು ಜನ ಕಂಡು ಬಂದಿದ್ದಾರೆ. ಸೊ ಅಂಥವರಿಗೆ ಈ ಸ್ಕೀಮ್ಗಳು ಯೂಸ್ ಆಗಲಿ ಅನ್ನೋ ಉದ್ದೇಶದಿಂದ ಕೇಂದ್ರ ಸರ್ಕಾರ ಜಾರಿಗೆ ತಂದಿದೆ. ಸೊ ಈ ಅಸಂಘಟಿತ ವಲಯದ ಕಾರ್ಮಿಕರಿಗೆ ವಯೋವೃದ್ಧ ವೇಳೆಯಲ್ಲಿ ರಕ್ಷಣೆ ಕಲ್ಪಿಸುವುದು ಈ ಸ್ಕೀಮ್ನ ಉದ್ದೇಶ ಆಗಿದೆ. ಅಂದರೆ ಅವರಿಗೆ ಪಿಂಚಣಿ ರೂಪದಲ್ಲಿ ಪ್ರತಿ ತಿಂಗಳು ಮೂರು ಸಾವಿರ ಹಣವನ್ನು ಅವರ ಖಾತೆಗೆ ಹೋಗಬೇಕೆಂದು ಭಾರತ ಸರ್ಕಾರ ಪ್ರಧಾನಮಂತ್ರಿ ಶ್ರಮಯೋಗಿ ಮನ್ಧನ್ ಎಂಬ ಮಹತ್ವಾಕಾಂಕ್ಷದ ಯೋಜನೆಯನ್ನು ಜಾರಿಗೆ ತಂದಿದೆ. ಸೊ ಈ ಯೋಜನೆಗೆ ಸೇರ್ಬೇಕಂದ್ರೆ ನಮ್ಗೆ ಏನೇನು ಅರ್ಹತೆ ಇರಬೇಕು ಅನ್ನೋದನ್ನ ನೋಡೋದಾದ್ರೆ ನೋಡ್ಬೋದು, ನಿಮ್ಮ ವಯಸ್ಸು ಹದಿನೆಂಟರಿಂದ ನಲವತ್ತು ವರ್ಷದ ಒಳಗೆ ಇರಬೇಕಾಗುತ್ತೆ ನಿಮ್ಮ ವಯಸ್ಸು. ಹಾಗೆ ಅವರ ವಾ ಮಾಸಿಕ ಆದಾಯ ಹದಿನೈದು ಸಾವಿರಕ್ಕಿಂತ ಕಡಿಮೆ ಇರಬೇಕು. ಹಾಗೆ ಆದಾಯ ತೆರಿಗೆ ಪಾವತಿಸಬಾರದು, ಯಾವುದೇ ತರಹದ ಆದಾಯ ತೆರಿಗೆ ಪಾವತಿಸಬಾರದು. ಹಾಗೆ ಅಸಂಘಟಿತ ವಲಯದ ಕಾರ್ಮಿಕರಾಗಿರಬಾರ್ದು. ಈಗ ಇ ಎಸ್ ಐ ಆಗಿರ್ಬೋದು, ಪಿ ಎಫ್ ಆಗಿರ್ಬೋದು, ಹಾಗೆ ಎನ್ ಪಿ ಎಸ್ ಯೋಜನೆಗಳಿಗೆ ಒಳಪಟ್ಟಿರಬಾರ್ದು ಅವರು. ಅಂಥವರು ಮಾತ್ರ ಈ ಯೋಜನೆಗೆ ಅರ್ಹರಾಗಿರ್ತಾರೆ. ಹಾಗೆ ಯೋಜನೆಯ ನೋಂದಣಿ ವಿಧಾನ ಯಾವ ರೀತಿ ಇರುತ್ತೆ ಅನ್ನೋದನ್ನು ನೋಡೋದಾದ್ರೆ, ಸೊ ನಿಮ್ಮ ಹತ್ತಿರದ ಸೇವಾ ಕೇಂದ್ರಗಳ ಅರ್ಜಿಯನ್ನು ಸಲ್ಲಿಸ್ಬೋದು. ಅಂದರೆ ಸಿ ಎಸ್ ಸಿ ಸೆಂಟರ್ ಆಗಿರ್ಬೋದು, ಹಾಗೆ ಏನು ಈಗ ಪ್ರೆಸೆಂಟ್ ಇರ್ತಕ್ಕಂಥ ಗ್ರಾಮವನ್ನಾಗಿರ್ಬೋದು, ಕರ್ನಾಟಕವನ್ನಾಗಿರ್ಬೋದು, ಬೆಂಗಳೂರಿನ ಕೇಂದ್ರಗಳಿಗೆ ಹೋಗಿ ನೀವು ಈ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಹಾಗೆ ಯಾವೆಲ್ಲ ದಾಖಲಾತಿಗಳು ಬೇಕು ಅನ್ನೋದನ್ನು ನೋಡೋದಾದರೆ ನಿಮಗೆ ಒಂದು ಆಧಾರ್ ಕಾರ್ಡ್ ಬೇಕಾಗತ್ತೆ, ನಿಮ್ಮ ಬ್ಯಾಂಕ್ ಖಾತೆ ಬೇಕು, ಅದ್ರ ಜೊತೆ I F S C code ಕೂಡ, ಅಂದರೆ ಬ್ಯಾಂಕ್ ಪಾಸ್ ಪುಸ್ತಕ ಪುಸ್ತಕ ಆಗಿರ್ಬೋದು, ಚೆಕ್ ಪುಸ್ತಕ ಆಗಿರ್ಬೋದು, ಬ್ಯಾಂಕ್ ಸ್ಟೇಟ್ಮೆಂಟ್ ಆಗಿರ್ಬೋದು. ಹಾಗೆ ನಿಮ್ಮೊಂದಿಗೆ ಮೊಬೈಲ್ ಮೊಬೈಲ್ ಕೂಡ ಬೇಕಾ ಮೊಬೈಲ್ ನಂಬರ್ ಕೂಡ ಬೇಕಾಗುತ್ತೆ. ಇದಿಷ್ಟನ್ನು ತಗೊಂಡು ನೀವು ಹತ್ತಿರದ ನಿಮ್ಮ ಸೇವಾ ಕೇಂದ್ರಗಳಿಗೆ, ಸರ್ವಿಸ್ ಕಾಮನ್ ಸರ್ವಿಸ್ ಸೆಂಟರ್ಗಳಿಗೆ ಹೋಗಿ ನೀವು ಈ ಯೋಜನೆಗೆ ಅಪ್ ಅಪ್ಲಿಕೇಶನ್ಸನ್ನು ಅರ್ಜಿಯನ್ನು ಸಲ್ಲಿಸಿ ನೀವು ಯೋಜನೆಯ ಲಾಭವನ್ನು ಪಡ್ಕೊಳ್ಬೋದು. ಹಾಗೆ ಈ ಯೋಜನೆಗೆ ಯಾವ್ಯಾವ ಸೌಲಭ್ಯಗಳಿದೆ ಅನ್ನೋದನ್ನು ನೋಡೋದಾದರೆ, ನೀವು ಏನು ಈ ಯೋಜನೆಗೆ ಎಷ್ಟು ಅಮೌಂಟನ್ನು ಕಟ್ತೀರೋ ಅದು ಅಷ್ಟೇ ಅಮೌಂಟನ್ನು ಕೇಂದ್ರ ಸರ್ಕಾರವು ನಿಮ್ಮ ಖಾತೆಗೆ ಹಾಕಲಾಗುತ್ತೆ. ಹಾಗೆ ಇಲ್ಲಿ ನೋಡ್ಬೋದು, ಕೆಳಗಡೆ ನಾನು ತೋರಿಸ್ತೀನಿ ಯಾವ ಏಜಿನವರು ಎಷ್ಟು ಹಣವನ್ನು ನೀವು ಕಟ್ಟುತ್ತಾರೆ ತಿಂಗಳ, ಅವರಿಗೆ ಕೇಂದ್ರ ಸರ್ಕಾರ ಎಷ್ಟು ಅಮೌಂಟನ್ನು ಕೊಡುತ್ತೆ ಅನ್ನೋದನ್ನು ನೋಡೋದು ನೋಡೋಣ ಮುಂದೆ. ಹಾಗೆ ಇಲ್ಲಿ ನೋಡ್ಬೋದು, ಅರವತ್ತು ವರ್ಷ ಪೂರ್ಣಗೊಂಡ ನಂತರ ತಿಂಗಳಿಗೆ ನಿಶ್ಚಿತ ಮೂರು ಸಾವಿರಗಳ ಮಾಸಿಕ ಪಿಂಚಣಿಯನ್ನು ಪಡೆಯಲು ನೀವು ಅರ್ಹರಾಗಿರ್ತೀರ. ಹಾಗೆ ಪಿಂಚಣಿ ಆರಂಭಗೊಂಡ ನಂತರ ಚಂದಾದಾರ ಮೃತಪಟ್ಟಲ್ಲಿ ಪತ್ನಿ ಅಥವಾ ಪತಿ ಪಿಂಚಣಿಯ ಶೇಕಡ ಐವತ್ತರಷ್ಟು ಪಿಂಚಣಿಯನ್ನು ಪಡೆಯಲು ಅರ್ಹರಾಗಿರ್ತಾರೆ. ಒಂದು ವೇಳೆ ಯಾವುದು ಗಂಡು ಮಕ್ಕಳು ಮಾಡಿದರೆ ನೀವು ತಮ್ಮ ಹೆಂಡತಿಗೆ ನಿಮ್ಮ ಅರ್ಧದಷ್ಟು ಪಿಂಚಣಿಯನ್ನು ಹೋಗುತ್ತೆ, ಅಥವಾ ಅಥವಾ ಹೆಣ್ಣು ಮಕ್ಕಳು ಮಾಡಿದರೆ ಅವರ ಗಂಡನಿಗೆ ಅರ್ಧದಷ್ಟು ಪಿಂಚಣಿ ಹೋಗುವಂಥ ರೂಲ್ಸ್ ಕೂಡ ಇದರಲ್ಲಿದೆ. ಹಾಗೆ ಫಲಾನುಭವಿ ನಿರಂತರ ವಂತಿಗೆಯನ್ನು ಪಾವತಿಸಿದ್ದು ಅವರು ಅರವತ್ತು ವರ್ಷದ ಒಳಗೆ ಮೃತಪಟ್ಟಲ್ಲಿ ಅವರ ಅವಳ ಸಂಗಾತಿಗೆ ತದನಂತರ ಯೋಜನೆಯನ್ನು ಸೇರಬಹುದು. ಅವ್ರು ಬೇಕಾದರೆ ಒಂದು ವೇಳೆ ಯಾರಾದರೂ ಒಬ್ಬ ಈ ಸ್ಕೀಮನ್ನು ಮಾಡಿಸಿ ಅವರು ಮೃತಪಟ್ಟರೆ ಅವರ ಹೆಂಡ್ತಿನ ಅದನ್ನು ಮುಂದುವರಿಸ್ಬೋದು, ಅಥವಾ ಇಲ್ಲ ಬೇಡ ಅಂತಂದರೆ ಅದನ್ನು ನೀವು ಏನಿರುತ್ತೋ ಅಮೌಂಟ್ ಇಲ್ಲಿವರೆಗೆ ಏನು ಕಟ್ಟಿರ್ತಾರೋ ಅದು ಬಡ್ಡಿ ಸಮೇತ ನೀವು ವಾಪಸ್ಸನ್ನು ಪಡೆದುಕೊಳ್ಬೋದು ಈ ಪ್ರಧಾನಮಂತ್ರಿ ಶ್ರಮಧನ್ ಯೋಗ ಯೋಜನೆಯಲ್ಲಿ. ಸೊ ಈಗ ನೋಡೋಣ ಯಾವ ಏಜಿನವರು ಈ ಸ್ಕೀಮನ್ನು ಮಾಡಿಸಿದ್ರೆ ಅವ್ರು ಎಷ್ಟು ಹಣವನ್ನು ಕಟ್ಟಬೇಕು ಆಗುತ್ತೆ, ಹಾಗೆ ನಿಮಗೆ ಎಷ್ಟು ಕೇಂದ್ರ ಸರ್ಕಾರ ಎಷ್ಟು ಅಮೌಂಟ್ ಆಗುತ್ತೆ ಅನ್ನೋದನ್ನು ನೋಡೋದಾದರೆ ಇಲ್ಲಿ ನೋಡ್ಬೋದು. ಒಂದು ವೇಳೆ ನಿಮ್ಮ ಏಜ್ ಹದಿನೆಂಟು ವರ್ಷ ಇದ್ದರೆ ನೀವು ಅರವತ್ತು ವರ್ಷ ತನಕ ನೀವು ಕಟ್ಟಬೇಕಾಗತ್ತೆ. ತಿಂಗಳ ಐವತ್ತೈದು ರೂಪಾಯಿನ ಕಟ್ಟಬೇಕಾದ್ರೆ ನೀವು ಐವತ್ತೈದು ರೂಪಾಯಿ ಕಟ್ಟಿದರೆ ಕೇಂದ್ರ ಸರ್ಕಾರನೂ ಐವತ್ತೈದು ರೂಪಾಯಿನ ಹಾಕಿ ನೂರ ಹತ್ತು ರೂಪಾಯಿ ನಿಮ್ಮ ಅಕೌಂಟಿಗೆ ಬೀಳುತ್ತೆ. ಈ ರೀತಿಯಾಗಿ ಇರುತ್ತೆ. ಹಾಗೆ ಇಲ್ಲಿ ನೋಡ್ಬೋದಾದ್ರೆ ಒಂದ್ ವೇಳೆ ನಿಮ್ಮ ಏಜ್ ಮೂವತ್ತು ಇತ್ತಂದ್ರೆ ನೀವು ತಿಂಗಳ ನೂರ ಐದು ರೂಪಾಯಿ ಕಟ್ಟಿದ್ರೆ ಕೇಂದ್ರ ಸರ್ಕಾರನು ನೂರ ಐದು ರೂಪಾಯಿ ಹಾಕುತ್ತೆ. ಟೋಟಲ್ ಆಗಿ ಇನ್ನೂರ ಹತ್ತು ರೂಪಾಯಿ ನಿಮ್ಮ ಖಾತೆಗೆ ಹೋಗುತ್ತೆ. ಅಂದ್ರೆ ನಿಮ್ಮ ಏನು ಶ್ರಮಯೋಗಿ ಜನ್ಧನ್ ಯೋಜನೆಗೆ ಹೋಗುತ್ತೆ. ಅದು ಒಂದ್ ವೇಳೆ ನಿಮ್ಮ ಏಜ್ ನಲವತ್ತು ವರ್ಷ ಆಯಿತು ಅಂದ್ರೆ ನೀವು ತಿಂಗಳ ಇನ್ನೂರು ರೂಪಾಯಿನ ಕಟ್ಟಿದ್ರೆ ನಿಮ್ಮ ನಿ ಅದೇ ರೀತಿ ಕೇಂದ್ರ ಸರ್ಕಾರನು ಇನ್ನೂರು ರೂಪಾಯಿನ ಕಟ್ಟುತ್ತೆ. ಟೋಟಲ್ ನಾನ್ನೂರು ರೂಪಾಯಿನ ನಿಮ್ಮ ಪ್ರಧಾನಮಂತ್ರಿ ಶ್ರಮಯೋಗಿ ಮನ್ಧನ್ ಯೋಜನೆಗೆ ಕಟ್ತಾರೆ. ಈ ರೀತಿಯಾಗಿ ಈ ಕೇಂದ್ರ ಸರ್ಕಾರ ನೀವು ಎಷ್ಟು ಅಮೌಂಟ್ ಹಾಕ್ತಾರೋ ಅಷ್ಟು ಅಮೌಂಟನ್ನು ಕಟ್ತಾರೆ. ಇದಾದ ನಂತರ ನಿಮಗೆ ಅರವತ್ತು ವರ್ಷ ನಂತರ ಪಿಂಚಣಿ ರೂಪದಲ್ಲಿ ತಿಂಗಳ ಮೂರು ಸಾವಿರ ರೂಪಾಯಿ ಹಣ ಬರುತ್ತೆ. ಹಾಗೆ ಇದನ್ನು ನೋಂದಣಿ ಮಾಡೋದು ಹೇಗೆ ಅನ್ನೋದನ್ನು ಮತ್ತೆ ನೋಡೋದಾದ್ರೆ ಈ ಕೆಳಗೆ ನೋಡ್ಬೋದು. ಇಲ್ಲಿ ಫಲಾನುಭವಿಗಳ ಅಗತ್ಯ ಮಾಹಿತಿಯೊಂದಿಗೆ ಕಾಮನ್ ಸರ್ವಿಸ್ ಸೆಂಟರ್ಗೆ ತೆರಳುವುದು. ಸಿ ಎಸ್ ಯು ಫಲಾನುಭವಿಯನ್ನು ನೋಂದಾಯಿಸ್ಕೊಳ್ತಾರೆ ಅವರು. ನಿಮ್ಮ ಹೆಸರು ಏನಿದೆ ಆ ಡೀಟೇಲ್ಸ್ ನೋಂದಾಯಿಸ್ಕೊಂತಾರೆ. ವಯಸ್ಸಿನ ಆಧಾರದ ಮೇಲೆ ಲೆಕ್ಕಾಚಾರ ಮಾಡಲಾಗುತ್ತೆ. ಹೋಗಿ ಪ್ರತಿ ಕಂತನ್ನು ನೀವು ನಗದು ರೂಪದಲ್ಲಿ ಆಗಿರ್ಬೋದು, ಅಂದರೆ ಕ್ಯಾಶ್ ರೂಪದಲ್ಲಿ ಆಗಿರ್ಬೋದು, ಅಥವಾ ನಿಮ್ಮ ಏನೋ ಫೋನ್ಪೇ ಅಥವಾ ವ್ಯಾಲೆಟ್ ಮೂಲಕನಾದರೂ ನೀವು ಪಾವತಿಸಬಹುದು. ಹಣ ಪಾವತಿಸಿ ಯಶಸ್ವಿ ಆದ ನಂತರ ನಿಮಗೆ ಶ್ರಮಯೋಗಿ ಪೆನ್ಷನ್ ಸಂಖ್ಯೆಯನ್ನು ಅವ್ರು ಕೊಡ್ತಾರೆ. ಸೊ ಅದನ್ನು ನೀವು ಸ್ವೀಕೃತ ಡೆಬಿಟ್ ಮ್ಯಾಂಡೇಟ್ಗಳನ್ನು ಫಲಾನುಭವಿಗಳು ಸಹಿಯಾಗಿ ಜನರೇಟ್ ಮಾಡಲಾಗುತ್ತದೆ. ಇದನ್ನು ಸಿ ಎಸ್ ಸಿ ಯು ಸಹಿ ಮಾಡಿರುವ ಫಲಾನುಭವಿಗೆ ಡೆಬಿಟ್ ಮ್ಯಾ ಮ್ಯಾಂಡೇಟ್ ಅನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡ್ತಾರೆ. ಸೊ ಇಷ್ಟನ್ನು ಅವ್ರು ಮಾಡ್ತಾರೆ. ಸಿ ಎಸ್ ಯು ಸಿಬ್ಬಂದಿಯು ಶ್ರಮಯೋಗಿ ಕಾರ್ಡನ್ನು ಪ್ರಿಂಟ್ ಮಾಡಿ ನಿಮಗೆ ಫಲಾನುಭವಿಗಳೇ ಏನು ಕಾರ್ಡ್ ಇರುತ್ತೋ ಅದು ಸಿ ಎಸ್ ಸಿ ಕಾರ್ಡ್ ಕೂಡ, ಅಂದರೆ ಶ್ರಮಯೋಗಿ ಮನ್ಧನ್ ಯೋಜನೆ ಮಾಡಿಸಿದ್ರೆ ಅನ್ನೋ ಒಂದು ಕಾರ್ಡ್ ಕೂಡ ನಿಮಗೆ ನೀಡಲಾಗುತ್ತೆ. ಹಾಗೆ ಬ್ಯಾಂಕಿನ ದೃಢೀಕರಣ ಬಂದ ನಂತರ ಎಸ್ ಎಮ್ ಎಸ್ ಮೂಲಕವೂ ನಿಮಗೆ ಮಾಹಿತಿಯನ್ನು ನಿಮ್ಮ ಮೊಬೈಲ್ಗೆ ಕಳಿಸಲಾಗುತ್ತೆ. ಇಷ್ಟೆಲ್ಲ ಈ ಸ್ಕೀಮ್ ಮುಖಾಂತರ ನಡೆಯುತ್ತೆ. ಈ ರೀತಿಯಾಗಿ ನೀವು ಈ ಸ್ಕೀಮ್ಗೆ ಅಪ್ಲೈ ಮಾಡ್ಬೋದು ಫ್ರೆಂಡ್ಸ್. ಸೊ ನೋಡಿದ್ರಲ್ಲ, ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅನ್ಕೊಳ್ತೀನಿ. ಈ ಇದರಲ್ಲಿ ಏನಾದರೂ ಡೌಟ್ ಇದ್ದರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ಮತ್ತು ಯೂಸ್ಫುಲ್ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. So thank you for watching, take care.